ಎಲ್ಲರಿಗೂ ನಮಸ್ಕಾರ, ಮಿಲ್ಲಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ 10 ಮಿನಿಟ್ಸಲ್ಲಿ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲು ನಾವು ಹೆಸರುಬೇಳೆ ಪಾಯಸಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಫಸ್ಟು 1 ಕಪ್ಪಷ್ಟು ಕೊಬ್ಬರಿ, 1 ಕಪ್ಪಷ್ಟು ಹೆಸರುಬೇಳೆ, ಬೆಲ್ಲ, ಅದಕ್ಕೆ 1 ಕಪ್ ಹಾಲು, ತುಪ್ಪ, ಏಲಕ್ಕಿ, ದ್ರಾಕ್ಷಿ ಮತ್ತು ಗೋಡಂಬಿ. ಬಾದಾಮಿ ನಾನಿವತ್ತು ಹಾಕಿಲ್ಲ, ನೀವು ಬೇಕಿದ್ದರೆ ಅದನ್ನು ಹಾಕೋಬೋದು. ಫಸ್ಟು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಬೇಳೆಗೆ ತುಪ್ಪ ಹಾಕಿ ಬೇಳೆನ ಹುರ್ಕೋಬೇಕಾಗತ್ತೆ. ಅದು ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ಹೆಸರುಬೇಳೆ 1 ಕಪ್ಪಷ್ಟು ಹೆಸರುಬೇಳೆನ ಹಾಕಿ ಅದಕ್ಕೆ ತುಪ್ಪ ಹಾಕಿ ಹುರ್ಕೋಬೇಕಾಗತ್ತೆ. ಅದು ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು, ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು ಅದನ್ನು. ಹಸಿಬೇಳೆನ ಹಾಗೇ ನೀರಲ್ಲಿ ಬೇಯಿಸಿದ್ರೆ ಅದು ಚೆನ್ನಾಗಿರಲ್ಲ, ಅಂಟಂಟು ಥರ ಆಗಿಬಿಡುತ್ತೆ, ಅದು ಪಾಯಸಕ್ಕೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಲೈಟ್ ಬ್ರೌನ್ ಆಗಿ ಅದನ್ನು ಹುರ್ಕೊಂಬಿಟ್ಟು ಪಾಯಸ ಮಾಡಬೇಕಾಗತ್ತೆ. ಇದು ಜಸ್ಟ್ 10 ಮಿನಿಟ್ಸಲ್ಲಿ ಆಗೋವಂಥ ಪಾಯಸ. ಇವಾಗ ನೋಡಿ ಈ ಥರ ಬ್ರೌನ್ ಕಲರ್ ಬಂದಿದೆ, ಲೈಟ್ ಬ್ರೌನು. ಇವಾಗಲೇ ಆಫ್ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಫುಲ್ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಸೊ ಅಷ್ಟು ಬ್ರೌನ್ ಆದಮೇಲೆ ಇನ್ನೊಂದು ಕಡೆ ಕುಕ್ಕರ್ ಇಟ್ಕೊಂಡು ನಾವು 1 ಕಪ್ಪಷ್ಟು ಬೇಳೆ ಹಾಕಿದ್ವಲ್ವ, 1 ಕಪ್ಗೆ 3ರಷ್ಟು ನೀರು ಹಾಕಬೇಕಂದ್ರೆ 1 ಕಪ್ ಅಂದರೆ 3 ಕಪ್ಸಷ್ಟು ನೀರು ಹಾಕಿ ನಾವು ಬೇಳೆ ಬೇಯಿಸ್ಕೋಬೇಕು. ಇಲ್ಲಿ ಮತ್ತೆ ಏನೂ ಹಾಕೋಂಗಿಲ್ಲ, ಜಸ್ಟ್ ನಾವು ತುಪ್ಪ ಹಾಕಿ ಹುರಿದಿಟ್ಕೊಂಡಿರೋಂಥ ಬೇಳೆನ ನೀರಲ್ಲಿ ಹಾಕಿ ಬೇಯಿಸ್ಕೋಬೇಕು. ಕುಕ್ಕರಲ್ಲಿ ಬೇಯಿಸ್ಕೊತಾ ಇರೋದ್ರಿಂದ 1 ಅಥವಾ 2 ವಿಷಲ್ ಆದರೆ ಸಾಕು, ಬೇಳೆ ಬೇಗ ಬೇಯುತ್ತೆ ಇದು ಹೆಸರು ಬೇಳೆ. ಸೊ ಹಾಗಾಗಿ 1 ಅಥವಾ 2 ವಿಷಲ್ಗೆ ಬೇಯಿಸ್ಕೋಬೇಕು. ಇನ್ನೊಂದು ಕಡೆ ಇಲ್ಲಿ ಸಕ್ಕರೆನಾದರೂ ಹಾಕೋಬೋದು, ನಾವು ಬೆಲ್ಲ ಹಾಕ್ಕೊಳ್ತಾ ಇದ್ದೀವಿ. ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು. ಬೆಲ್ಲನ ಕರಗಿಸ್ಕೊಂಡಾದ್ಮೇಲೆ ಇಲ್ಲಿ ಬೇಳೆ ಬೆಂದಿದೆಯಲ್ವ, ಆ ಬೆಲ್ಲದ ಪಾಕದ ಅಂದರೆ ಬೆಲ್ಲದ ನೀರನ್ನು ಇದಕ್ಕೆ ಹಾಕೋಬೇಕು. ಆ ಜಾಲರಲ್ಲಿ ಸೋಸ್ಕೊಂಡು ಹಾಕೋಬೇಕು. ಬೆಲ್ಲದಲ್ಲಿ ಕಸ ಮತ್ತು ಅಥವಾ ಕಲ್ಲುಗಳಿರುತ್ತೆ, ಸೊ ಅದಕ್ಕೆ ಅದನ್ನು ಸೋಸ್ಕೊಬಿಟ್ಟು ಈ ಬೇಳೆ ಬೇಯ್ತಾ ಇರುತ್ತಲ್ವ ಇದಕ್ಕೆ ಹಾಕೋಬೇಕು. ಬೇಳೆ ಇವಾಗ ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕೆ ನಾವು ಆ ರಸನ ಹಾಕೋಬೇಕು. ರಸ ಹಾಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಬೇಳೆಗೆ ಆ ಬೆಲ್ಲದ ಪಾಕ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು, ಇಲ್ಲಾಂದರೆ ಹೆಸರು ಬೇಳೆ ಬೇಗ ಹೊತ್ತು ಬಿಡುತ್ತೆ ಕೆಳಗಡೆ. ಅದು ಮಿಕ್ಸ್ ಮಾಡ್ಕೊಂಡಾದಮೇಲೆ 1 ಕಪ್ಪಷ್ಟು ಕೊಬ್ಬರಿ ತುರಿನ ಹಾಕೋಬೇಕು. ನಾವು 1 ಕಪ್ಪಷ್ಟು ಬೇಳೆ ತೊಗೊಂಡಿರೋದ್ರಿಂದ 1 ಕಪ್ಪಷ್ಟು ಕೊಬ್ಬರಿ ತೊಗೊಂಡಿದ್ದೀವಿ. ನೀವು ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು.
ಅದನ್ನು ಕೊಬ್ಬರಿ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ 2 ಏಲಕ್ಕಿನ ಹಾಕೋಬೇಕು. ಟೇಸ್ಟ್ಗೋಸ್ಕರ ಏಲಕ್ಕಿ, 2 ಏಲಕ್ಕಿನ ಹಾಕಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಏಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಾದಮೇಲೆ ಅದು ಒಂದು ಸ್ವಲ್ಪ ಕುದಿ ಬರುತ್ತೆ, ಒಂದು ಕುದಿ ಬರುತ್ತೆ. ಆ ಕುದಿ ಬಂದಮೇಲೆ ನಾವು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಆವಾಗ ಎಷ್ಟು ನಮ್ಗೆ ಎಷ್ಟು ಗಟ್ಟಿ ಬೇಕು ನೋಡಿ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕಾದ್ಮೇಲೆ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ಅದು ಕುದಿ ಬಂದಮೇಲೆ ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೋಬೇಕು. ಹಾಲು ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನು ಇವಾಗ ಆಫ್ ಮಾಡಿ ಎತ್ತಿಟ್ಕೋಬೇಕು. ಬೆಲ್ಲ ಎಲ್ಲ ಹಾಕಾಯ್ತಲ್ವ, ಮಿಕ್ಸ್ ಆಗಿರುತ್ತೆ, ಎತ್ತಿಟ್ಕೋಬೇಕು. ಸಪ್ರೇಟಾಗಿ ನಾವಿಲ್ಲಿ ಡ್ರೈ ಫ್ರೂಟ್ಸ್ನ ಹುರಿದು ಹಾಕೋತಾ ಇದ್ದೀವಿ. ತುಪ್ಪ ಹಾಕಿ ಏನು ಡ್ರೈ ಫ್ರೂಟ್ಸ್ ಇರುತ್ತೆ, ಇಲ್ಲಿ ನಾವು ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ತಿದ್ದೀವಿ. ನೀವು ಬಾದಾಮಿ ಎಲ್ಲ ಹಾಕೋಬೋದು. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದನ್ನು ಸಪ್ರೇಟಾಗಿ ಹಾಕಿ ಹುರ್ಕೋಬೇಕು. ನಾವು ರೆಗ್ಯುಲರ್ ಪಾಯಸ ಮಾಡ್ತೀವಲ್ವ, ಆಗ ಫಸ್ಟೇ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಂಡು ಅದಾದಮೇಲೆ ಅದಕ್ಕೆ ಶಾವಿಗೆ ಮತ್ತು ಹಾಲೆಲ್ಲ ಹಾಕಿ ಆ ಥರನೂ ಪಾಯಸ ಮಾಡ್ತೀವಿ. ಸೊ ಆ ಥರ ಮಾಡಿದ್ರೆ ಆ ಡ್ರೈ ಫ್ರೂಟ್ಸ್ ಇದು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅದೆಲ್ಲ ಒಂದು ಸ್ವಲ್ಪ ಮೆತ್ತಗೆ ಹಾಕಿಬಿಟ್ಟಿರುತ್ತೆ, ಟೇಸ್ಟ್ ಸಿಗಲ್ಲ. ಅದಕ್ಕೆ ಸಪ್ರೇಟಾಗಿ ಅದನ್ನು ತುಪ್ಪದಲ್ಲಿ ಹುರಿದು ಆಮೇಲೆ ಅದನ್ನು ಈ ಥರ ಸಪ್ರೇಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದ್ರ ಟೇಸ್ಟು ಪಾಯಸದಲ್ಲಿ ಚೆನ್ನಾಗಿ ಸಿಗುತ್ತೆ. ಸೊ ಅದಕ್ಕೆ ಈ ಥರ ಮಾಡಿದ್ದೀವಿ, ಎರಡು ಥರನೂ ಮಾಡ್ಕೋಬೋದು. ಇವತ್ತು ನಾವು ಇದಕ್ಕೆ ಈ ಥರ ಮಾಡಿದ್ದೀವಿ. ಇಷ್ಟೇ ನೋಡಿ, ಪಾಯಸ ರೆಡಿಯಾಗೋಯ್ತು. ಇದನ್ನು ಮಾಡೋಕ್ಕೆ ಟೈಮ್ 10 ಮಿನಿಟ್ಸ್ ಅಷ್ಟೇ ಸಾಕಾಗಿದ್ದು ಅಷ್ಟೇ. ಇವಾಗ ಜಸ್ಟ್ ಬೌಲ್ಗೆ ಹಾಕಿ ಸರ್ವ್ ಮಾಡ್ಕೊಳ್ಳೋದು. ಹೆಲ್ದಿಯಾಗೂ ಇರುತ್ತೆ, ಬೇಗ ಕೂಡ ಆಗುತ್ತೆ. ಈವ್ನಿಂಗು ಮಾಡ್ಬೋದು, ಬೇಗ ಆಗುತ್ತೆ, ಅಥವಾ ಮಾರ್ನಿಂಗ್ ಕೂಡ ಬೇಗ ಆಗುತ್ತೆ. ಜಸ್ಟ್ ಇಷ್ಟೇ, ಬೇಗ ಆಯಿತು 10 ಮಿನಿಟ್ಸಲ್ಲಿ. ಇವತ್ತಿನ ರೆಸಿಪಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.